Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ಇದು ಪಾರ್ಟ್ ಟೂದು ಹಬ್ಬದ ವೀಡಿಯೋನೇ. ಹಬ್ಬ ಆದ ಬೆಳಗ್ಗೆಗೆ ವಸ್ತು ಹುಡ್ಕಾಯ್ತಲ್ಲ ಮಂಗಳವಾರ, ಹತ್ರದ್ದು ಲಾಕ್ಸ್ ಇದು. ಅದು ಒಂದೇ ಲಾಕ್ ಒಂದೇ ವೀಡಿಯೋ ಹಾಕಿದ್ರೆ ತುಂಬ ಲಾಂಗ್ ಆಗುತ್ತೆ ಅಂತ ನಾವು ಬೆಳಗ್ಗೆ ನಾಷ್ಟ ಮಾಡೋದೇ ಬೇರೆ ವೀಡಿಯೋ, ಮಧ್ಯಾಹ್ನ ಅಡುಗೆದೇ ಬೇರೆ ವೀಡಿಯೋ ಮಾಡ್ದು. ನಾನಿಲ್ಲಿ ಕರಿಬೇವು ತಂದಿದ್ದೆ ಒಂದು ಕಟ್ಟು, ಅದನ್ನ ಬುಡ್ಸಿಡ್ತಾ ಇದ್ದೀನಿ. ಕರಿಬೇವನ್ನ ತಂದ ತಕ್ಷಣ ಚೆನ್ನಾಗಿ ತೊಳೆದ್ಬಿಟ್ಟು ಸ್ವಲ್ಪ ಒದ್ದೆ ಇರಬೇಕಾದ್ರೇ, ಜಾಸ್ತಿ ಒದ್ದೆ ಬೇಡ, ಸ್ವಲ್ಪ ಚೆನ್ನಾಗಿ ನೀರು ಒದ್ರುಬಿಟ್ಟು ಆ ಥರ ಡಬ್ಬಿಗೆ ಹಾಕಿಟ್ರೆ ಹದಿನೈದು ದಿವ್ಸದ ಮೇಲ್ಗಡೆ ಮೇಲೆ ಇರ್ ಗಂಟ ಅಲ್ಲಿ ಅಲ್ಲಿ ತನಕ ಇರ್ತದೆ, ಏನೂ ಕೆಡೋದಿಲ್ಲ ಅದು. ಒಬ್ಬೊಬ್ಬರು ತಂದ ತಕ್ಷಣ ಹಂಗೆ ಇಟ್ಬಿಡ್ತಾರೆ. ಸ್ವಲ್ಪ ತೊಳೆದ್ಬಿಟ್ಟು ಇಟ್ರಿ ಫ್ರೆಶ್ಶಾಗಿ ಹಂಗೆ ಇರ್ತದೆ. ಗ್ರೀನ್ ಕಲರ್ ಬೇಕಾದ್ರೆ ಚೆಕ್ ಮಾಡಿ ನೋಡಿರಿ, ಬೇಕಾದ್ರೆ ಫ್ರಿಡ್ಜಲ್ಲಿ ಇಟ್ಬಿಟ್ರೆ ಹಂಗೆ ಇರ್ತದೆ. ಪಾತ್ರೆಗಳು ಜಾಸ್ತಿ ಇದ್ದು ಅದನ್ನ ಪಾತ್ರೆ ಎಲ್ಲ ತೊಳೆದು ಸ್ವಲ್ಪ ಪಾತ್ರೆ ಎಲ್ಲ ವಾಶ್ ಮಾಡಿಬಿಟ್ಟು ಅಡುಗೆ ಸ್ಟಾರ್ಟ್ ಮಾಡುಮ ಅಂತ ಮಾಡ್ತಾಯಿದ್ದೀನಿ. ಹಬ್ಬ ಅಂದರೆ ಪಾತ್ರೆಗಳೆಲ್ಲ ಜಾಸ್ತಿ ಆಗೋಯ್ತವೆ. ಪಾತ್ರೆ ತೊಳೆಯೋದು, ತಿನ್ನೋದು, ಮಲಗೋದು ಅದೇ ಕೆಲಸ. ಎಷ್ಟು ಪಾತ್ರೆ ಇವೆ. ಈಗ ಚಿಕನ್ ವಾಶ್ ಮಾಡ್ತಾಯಿದ್ದೀನಿ. ಚಿಕನ್ನ ಚೆನ್ನಾಗಿ ತೊಳಿಬೇಕು ಅರಿಶಿನ ಹಾಕ್ಬಿಟ್ಟು, ಇಲ್ಲಾಂದರೆ ಗ ಅದು ವಾ ಗಬ್ಬು ಗಬ್ಬು ಬರುತ್ತಲ್ಲ, ಗಬ್ಬು ವಾಸನೆ ಇರುತ್ತದೆ, ಹಸಿ ವಾಸನೆ ಇರ್ತದೆ, ಚಿಕನ್ ಸ್ಮೆಲ್ ಇರ್ತದೆ ಅದು. ಅದಕ್ಕೆ ಸ್ವಲ್ಪ ಅರಿಶಿನ ಹಾಕಿ ತೊಳೆದ್ಬಿಟ್ರೆ ಸ್ಮೆಲ್ಲೆಲ್ಲ ಹೋಗುತ್ತೆ. ಬರೀ ಒಂದು ನೀರಲ್ಲೆಲ್ಲ ತೊಳಿಬೇಡ್ರಿ, ಒಂದು ನಾಲ್ಕೈದು ಸಲ ಚೆನ್ನಾಗಿ ಹಾಕಿ ತೊಳೀರಿ, ಚೆನ್ನಾಗಿರ್ತದೆ ಅವಾಗ ತಿನ್ನೋಕ್ಕೆ. ಇಲ್ಲ ತಿನ್ನಬೇಕಾದ್ರೆ ಸ್ವಲ್ಪ ಸ್ಮೆಲ್ಲಾದರೆ ಅದೆಷ್ಟೇ ಚೆನ್ನಾಗಿದ್ರೂ ತಿನ್ನೋಕ್ಕಾಗೋದಿಲ್ಲ. ಹಂಗೆ ಸಿಂಕೆಲ್ಲ ಕ್ಲೀನ್ ಮಾಡಿಕೊಂಡೆ, ಇಲ್ಲ ಸಿಂಕಾಗೆಲ್ಲ ಕಟ್ಕೊತದಲ್ಲ ನೀರೆಲ್ಲ ಅಂತ ಅಲ್ಲೇ ಕ್ಲೀನ್ ಎಲ್ಲ ಮಾಡಿಬಿಟ್ಟು ಇವಾಗ ಚಿಕನ್ನ ನಾನು ಬಿರಿಯಾನಿಗೆ ಸ್ವಲ್ಪ, ಇದು ಕಬಾಬ್ಗೆ, ಇದು ಕಬಾಬ್ಗೆ ಅರ್ಧ, ಬಿರಿಯಾನಿಗೆ ಅರ್ಧ, ಆ ಥರ ಡಿವೈಡ್ ಮಾಡಿದ್ದೀನಿ. ಇದರಲ್ಲಿ ನಾನು ಇಲ್ಲಿ ಇಲ್ಲಿ ಬಂದ್ಬಿಟ್ಟು ಒಂದೂವರೆ ಕೆ ಜಿ ಚಿಕನ್ ತೊಗೊಂಡಿದ್ದೆ. ಒಂದೂವರೆ ಕೆ ಜಿ ಚಿಕನಲ್ಲಿ ಅರ್ಧ ಕಬಾಬು, ಅರ್ಧ ಬಿರಿಯಾನಿಗೆ. ಎಲ್ಲ ಬಿರಿಯಾನಿಗೆ ಹಾಕ್ಬಿಟ್ರೆ ಬಿರಿಯಾನಿ ಪಿ ಬಿರಿಯಾನಿ ಪೀಸ್ ಯಾರು ಖಾಲಿ ಮಾಡೋದಿಲ್ಲ, ಅದಕ್ಕೆ ಸ್ವಲ್ಪ ಕಬಾಬ್ ಮಾಡ್ಕೊಳ್ಳೋಣ ಅಂತ ಕಬಾಬ್ ಮಾಡ್ತಾಯಿದ್ದೀನಿ. ಬಿರಿಯಾನಿಗೆ ಸ್ವಲ್ಪ ಮ ಫಸ್ಟು ನೆನೆಸಿಡಬೇಕು, ಉಪ್ಪು ಖಾರ ಹಿಡಿಬೇಕಲ್ಲ ಚಿಕನ್ಗೆ, ಅದಕ್ಕೆ ಸ್ವಲ್ಪ ಮೊಸರು ಹಾಕ್ಕೊಂಡಿದ್ದೀನಿ. ಫಸ್ಟು ನಾನು ಮ್ಯಾರಿನೇಟ್ ಮಾಡ್ತಾ ಇರೋದು ಚಿಕನ್ಗೂ ಬಿರಿಯಾನಿಗೂ ಎರಡಕ್ಕೂ. ಚಿಲ್ಲಿ ಪೌಡ್ರ್ ಹಾಕ್ಕೋತಾ ಇದ್ದೀನಿ. ನಾನು ಯಾವುದೂ ಅಳತೆನೇ ಮಾಡೋದಿಲ್ಲ, ಎಲ್ಲ ಸುಮ್ಮನೆ ಕಣ್ಣು ಅಳತೆಯಿಂದನೇ ಹಾಕೋದು, ಕರೆಕ್ಟಾಗಿರ್ತದೆ ಖಾರ. ಯಾವುದೂ ಅಳತೆ ಮಾಡಿ ಹಾಕೋದಿಲ್ಲ ನಾನು. ಒಂದೂವರೆ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಈಗ ನಿಂಬೆಹಣ್ಣು, ದೊಡ್ಡ ನಿಂಬೆಹಣ್ಣು ಅರ್ಧ ಕಟ್ ಮಾಡಿಟ್ಟಿದ್ದೆ. ಅದರಲ್ಲಿ ಬಿರಿಯಾನಿಗೆ ಸ್ವಲ್ಪ, ಕಬಾಬಿಗೆ ಸ್ವಲ್ಪ ಹಾಕ್ತಾಯಿದ್ದೀನಿ. ಚಿಕನ್ಗೆ ಉಪ್ಪು ಖಾರ ಹುಳಿ ಕರೆಕ್ಟಾಗಿ ಕರೆಕ್ಟಾಗಿ ಹಾಕ್ಬಿಟ್ರೆ, ನೆನೆಸಿಟ್ಟು ಕರೆಕ್ಟಾಗಿ ಹಾಕಿದ್ರೆ ಚಿಕನ್ ತಿನ್ನಬೇಕಾದ್ರೆ ಅಷ್ಟು ರುಚಿ ಇರ್ತದೆ. ಉಪ್ಪು ಖಾರ ಹಿಡಿಲಿಲ್ಲ ಅಂದರೆ ಚಿಕನ್ ಸಪ್ಪೆ ಸಪ್ಪೆ ಹೊಡೆದ್ರೆ ರುಚಿನೇ ಇರೋದಿಲ್ಲ ಅದು. ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ ಅದಕ್ಕೂ. ಇದು ಇದು ಬಂದ್ಬಿಟ್ಟು ಅಲ್ಲಿ ಕಲಿಸ್ತಾ ಇರೋದು ಬಂದ್ಬಿಟ್ಟು ಬಿರಿಯಾನಿಗೆ. ಇದು ಬರೀ ಉಪ್ಪು ಖಾರ ಮೊಸರು ಅದನ್ನು ಮಾತ್ರ ಸೇರಿಸ್ತಾ ಇದ್ದೀನಿ ಅಷ್ಟೇ. ಚಿಕನ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ, ಜಾಸ್ತಿ ಹಾಕೋಬೇಡಿ, ಕಡಿಮೆ ಆದರೆ ಬೇಕಾದ್ರೆ ಹಾಕೋಬೋದು. ಬಿರಿಯಾನಿಗೆ ಅಕ್ಕಿಗೂ ಹಾಕ್ತೀವಲ್ಲ, ಅದಕ್ಕೆ ಆ ಚಿಕನ್ಗೆ ಎಷ್ಟು ಬೇಕು ಅಷ್ಟೇ ಹಾಕೋಬೇಕು. ನೋಡಿ ಕಲಸಿಟ್ಟಿದ್ದೀನಿ. ಅದು ಸ್ವಲ್ಪ ಒಂದು ಅರ್ಧ ಗಂಟೆ ಚೆನ್ನಾಗಿ ನೆನಿಲಿ. ಆಗಲೇ ಹನ್ನೊಂದು ಗಂಟೆ ಆಗಿತ್ತು, ನಾಷ್ಟ ಎಲ್ಲ ಮುಗೀತು. ಸರಿ ಎಲ್ಲ ಕಲಸಿಟ್ಬಿಡೋದ ಅಂತ ಕಲಸಿಡ್ತಾಯಿದ್ದೀನಿ. ಸ್ವಲ್ಪ ಬಿಸಿ ಬಿಸಿ ಮಧ್ಯಾಹ್ನ ಒಂದು ಹನ್ನೆರಡುವರೆಗೆ ಸ್ಟಾರ್ಟ್ ಮಾಡಿದ್ರೆ ಒಂದು ಒಂದೂವರೆಗೆಲ್ಲ ಊಟ ರೆಡಿ ಆಯ್ತದಲ್ವ, ಅವಾಗ ಬಿಸಿ ತಿನ್ಬೋದಲ್ಲ. ಮನೇಲಿ ಇವತ್ತು ರಜಾ ಅಂದ್ಕೊಂಡು ಮನೇಲಿ ಕೆಲ್ಸಕ್ಕೆ ಹೋಗಿಲ್ಲ, ಮನೇಲೇ ಇದ್ದೆ ಇವತ್ತು. ಹಬ್ಬದ ವಸ್ತು ಹುಡ್ಕಲ್ವ ಅಂದ್ಬಿಟ್ಟು ಮನೇಲೇ ಇದ್ದೆ. ಒಂದು ದಿವಸ ರಜಾ ಹಾಕ್ಕೊಂಡಿದ್ದೆ. ಡೈಲಿ ಕೆಲ್ಸಕ್ಕೆ ಹೋಗ್ತಾ ಇರ್ತೀವಿ. ಯುಗಾದಿ ಹಬ್ಬ ಅಲ್ವಾ, ಹಬ್ಬದ ದಿನ ರ ಹಬ್ಬ ಹೆಂಗಿದ್ರು ಭಾನುವಾರ ಇತ್ತು, ಸೋಮವಾರ ಕೆಲ್ಸಕ್ಕೆ ಹೋಗಿದೆ, ಭಾನು ಮಂಗಳವಾರ ರಜಾ ಹಾಕ್ಕೊಂಡಿದ್ದೆ. ಒಂದು ದಿವಸ ರಜಾ ಹಾಕಿ ಮನೇಲಿ ಆರಾಮಾಗಿರ್ಬೋದಲ್ವ, ಮಟನ್ ಚಿಕನ್ ತಿನ್ಕೊಂಡು ಅಂದ್ಕೊಂಡು. ಇದು ಬಿರಿಯ ಕಬಾಬ್ ಕಲಿಸ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮೊಸರು, ಮೊಟ್ಟೆ, ಚಿಲ್ಲಿ ಪೌಡರು, ಕಾರ್ನ್ಫ್ಲೋರು ಎಲ್ಲ ಹಾಕ್ತಾಯಿದ್ದೀನಿ. ನಾನು ರೆಡಿಮೇಡ್ ಮಸಾಲೆ ಯಾವುದೂ ಇದು ಮಾಡ್ತಾ ಯೂಸ್ ಮಾಡ್ತಾಯಿಲ್ಲ, ಮನೇಲೇ ನಾನು ಮಾಡ್ತಾಯಿರೋದು. ಚಿಲ್ಲಿ ಪೌಡ್ರೆಲ್ಲ, ಸ್ವಲ್ಪ ಜೀರಾ ಪೌಡ್ರು, ಎಲ್ಲ ಮಸಾಲೆ ಹಾಕೋತಾ ಇದ್ದೀನಿ ಸ್ವಲ್ಪ ಸ್ವಲ್ಪ. ಅದಕ್ಕೊಂದು ಮೊಟ್ಟೆ ಒಡೆದು ಹಾಕ್ತಾಯಿದ್ದೀನಿ. ಏಕೆಂದರೆ ಮ ಮೊಟ್ಟೆ ಹಾಕಿದ್ರೆ ಮಸಾಲೆ ಹಂಗೆ ಹಂಗೆ ಮ್ಯಾರಿನೇಟ್ ಆಗಬೇಕಲ್ಲ ಅದು. ಇಲ್ಲಾಂದರೆ ಮೊಟ್ಟೆ ಇದು ಕಾರ್ನ್ಫ್ಲೋರ್ ಹಾಕಲಿಲ್ಲ ಅಂದರೆ ನಾವು ಹಾಕಿರ್ತೀವಲ್ಲ ಮಸಾಲೆ, ಅದೆಲ್ಲ ಎಣ್ಣೆಲಿ ಬಿಟ್ಕೊಬಿಡುತ್ತೆ. ಅದು ಬುಡ್ ಬಿಟ್ಕೋಬಾರ್ದು ಅಂತಲೇ ಕಾರ್ನ್ಫ್ಲೋರು ಮೊಟ್ಟೆ ಹಾಕೋದು. ಅದು ನಾವು ಮಸಾಲೆ ಹಾಕೋದು ಹಂಗೆ ಹಂಗೆ ಟಚ್ ಹಂಗೆ ಹಂಗೆ ಇರಲಿ ಅದರಲ್ಲಿ ಅಂತ. ಕಾರ್ನ್ಫ್ಲೋರ್ ಇದು ಒಂದು ಸ್ಪೂನು ಒಂದೂವರೆ ಸ್ಪೂನ್ ಹಾಕೊಂಡ್ರೆ ಸಾಕು. ಅಲ್ಲೊಂದು ಮುಕ್ಕಾಲು ಕೆ ಒಂದು ಮುಕ್ಕಾಲು ಕೆ ಜಿ ಇರ್ಬೋದೇನೋ ಅಷ್ಟೇ ಚಿಕನ್ ಅದು. ಅದನ್ನು ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿ ಇಟ್ಬಿಟ್ರೆ ಒನ್ ಅವರ್ ಚೆನ್ನಾಗಿ ಲಾಸ್ಟಲ್ಲಿ ಊಟ ಮಾಡಬೇಕು. ಊಟ ಮಾಡಬೇಕಾದ್ರೆ ಫ್ರೈ ಮಾಡ್ಕೊಬೋದು, ಅದೇನು ಈಸಿ. ಇವತ್ತು ನೆನ್ ಇವತ್ತಂದು ನೆನೆಸಿಟ್ಟು ನಾಳೆ ಮಾಡಿದ್ರೆ ಇನ್ನೂ ಚೆನ್ನಾಗಿರ್ತದೆ ಅದು. ಫ್ರಿಡ್ಜ್ ಫ್ರಿಡ್ಜಲ್ಲಿ ಇಟ್ಬಿಟ್ಟು ಮಸಾಲೆ ಹಾಕಿ ಇಟ್ಬಿಟ್ರೆ ಯಾವಾಗಾರ ಬೇಕಾದ್ರೆ ಊಟ ಮಾಡುವಾಗ ಫ್ರೈ ಮಾಡ್ಕೊಬೋದು.
ನಿಮ್ಮ ಮನೇಲಿ ಹಬ್ಬಕ್ಕೆ ಏನೇನು ಮಾಡಿದ್ರಿ? ಸ್ವಲ್ಪ ನಾನು ಕಡಲೆ ಹಿಟ್ಟು ಕೂಡ ಹಾಕ್ತಾಯಿದ್ದೀನಿ, ಅಕ್ಕಿ ಹಿಟ್ಟು ಸ್ವಲ್ಪ ಕಡಲೆ ಹಿಟ್ಟು ಕ್ರಿಸ್ಪಿ ಬರೋದಕ್ಕೆ ಕಬಾಬ್ಗೆ. ಒಂದು ಸ್ಪೂನ್, ಒಂದು ಅರ್ಧ ಸ್ಪೂನ್ ಅಷ್ಟು, ಅರ್ಧ ಸ್ಪೂನ್ ಜಾಸ್ತಿ ಹಾಕೋದಿಲ್ಲ ನಾನು. ಒಂದು ಅರ್ಧ ಸ್ಪೂನಷ್ಟು ಅಕ್ಕಿ ಹಿಟ್ಟು, ಒಂದು ಅರ್ಧ ಸ್ಪೂನು, ಒಂದು ಮುಕ್ಕಾಲು ಸ್ಪೂನಷ್ಟು ಕಡಲೆ ಹಿಟ್ಟು ಅಷ್ಟು ಹಾಕ್ತಾಯಿದ್ದೀನಿ. ಇಡ್ಲಿ ತಿಂದ್ಬಿಟ್ರೆ ನೀರು ನೀರು ದಾವಾಗುತ್ತೆ, ತುಂಬ ಬಿಸಿಲು ಜಾಸ್ತಿ ಐತೆ ಅಲ್ಲ. ಇಡ್ಲಿ ಈ ಟೈಮಲ್ಲಿ ಏನಾರ ಇಡ್ಲಿ ಮಾಡ್ಕೊ ತಿಂದ್ಬಿಟ್ರಂತೂ ಫುಲ್ಲು ದಾವ್ ಜಾಸ್ತಿ ನೀರು. ಅದಕ್ಕೆ ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ ನೀರು ತಣ್ಣಗಿರಲಿ ಅಂತ. ಬಿಸಿ ಅಂದರೆ ಬಿಸಿ ನೋಡಿ. ಅದು ಇವಾಗ ಅಕ್ಕಿ ಹಿಟ್ಟು ಕಡಲೆ ಹಿಟ್ಟು ಹಾಕಿದ್ದೀನಲ್ಲ, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವು ಯಾವ್ಯಾವತ್ತು ವಸ್ತು ಹುಡುಕ್ ಮಾಡಿದ್ರಿ? ನೀವು ಸೋಮವಾರನೇ ಮಾಡಿದಿರಾ, ಮಂಗಳವಾರ ಮಾಡಿದಿರಾ? ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಕಡೆ ಎಲ್ಲ ಸೋಮವಾರ ತಿನ್ನೋದಿಲ್ಲ, ಅದಕ್ಕೆ ನಾವು ಮಂಗಳವಾರ ಮಾಡ್ಕೊಂಡು ಹಬ್ಬ ಆ ಥರ ಬಿದ್ದುಬಿಟ್ಟದು, ಏನು ಮಾಡೋಕ್ಕಾಗಿಲ್ಲ. ಒಂದೊಂದು ವರ್ಷ ಕರೆಕ್ಟಾಗಿ ಬೀಳ್ತದೆ ಹಬ್ಬ ಆದ ಬೆಳಗ್ಗೆ ವಸ್ತು ಹುಡುಕಿರ್ತದೆ. ಇದು ಒಂದು ದಿವಸ ಗ್ಯಾಪ್ ಕೊಟ್ಬಿಡ್ತು, ಹಂಗೆ ಗ್ಯಾಪ್ ಕೊಟ್ಟರೆ ಬೇಜಾರಾಗುತ್ತೆ. ಇಲ್ಲಾಂದರೆ ಸೋಮವಾರ ಬಿದ್ದು ಮಂಗಳವಾರ ವಸ್ತು ಹುಡುಕಿದ್ರೆ ಕರೆಕ್ಟಾಗಿರೋದು. ಇದು ಭಾನುವಾರ ಬಿದ್ದುಬಿಟ್ಟಿತ್ತು ಹಬ್ಬ. ಈಗ ಸೌತೆಕಾಯಿ ತಗೊಂಡು ನಾನು ಮೊಸರು ಬಜ್ಜಿ ಮಾಡಬೇಕು. ನಮ್ಮ ಮೊಸರು ಬಜ್ಜಿ ಇಲ್ಲಾಂದರೆ ಬಿರಿಯಾನಿ ತಿನ್ನೋಕ್ಕಾಗೋದಿಲ್ಲ ನಮಗೆ. ಮೊಸರು ಬ ಬಿರಿಯಾನಿ ಮಾಡಿದಾಗ ಮೊಸರು ಬಜ್ಜಿ ಕಂಪಲ್ಸರಿ ಇರಲೇಬೇಕು ನಮಗೆ. ಇಲ್ಲಾಂದರೆ ನನ್ನ ಮಗಳು ತಿನ್ನೋದಿಲ್ಲ, ನಾನು ತಿನ್ನೋದಿಲ್ಲ. ಮೊಸರು ಬಜ್ಜಿ ಇಲ್ಲಾಂದರೆ ಆಗೋದಿಲ್ಲ. ಪಚಡಿ ಅಂತಿರಲ್ಲ ಅದು. ಈಗ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮನೇಲೇ ಮಾಡಿದ್ದದ್ದು, ಅದನ್ನು ಸ್ವಲ್ಪ ಮಿಕ್ಸ್ ಮಾಡ್ತಾಯಿದ್ದೀನಿ. ಶುಂಠಿ ಎಲ್ಲ ತುರಿದಿದೆ, ಎಲ್ಲ ಕ ಆ ವಿಡಿಯೋ ಎಲ್ಲ ಕಟ್ ಮಾಡಿಬಿಟ್ಟವಳೆ. ಶುಂಠಿ ಶುಂಠಿ ಬೆಳ್ಳುಳ್ಳಿ ಎಲ್ಲ ಬಿಡಿಸಿ ನಾನು ಪೇಸ್ಟ್ ಮಾಡಿಟ್ಟಿದ್ದೆ ನೋಡಿ, ರೆಡಿ ಆಯ್ತಿದು. ಈಗ ಬಿರಿಯಾನಿಗೆ ರೆಡಿ ಮಾಡ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪೆಲ್ಲ ಬಿಡಿಸ್ಕೊತಾ ಇದ್ದೀನಿ. ಒಂದೊಂದು ಕಡೆ ಒಂದು ಒಂದೊಂದು ಊರಲ್ಲಿ ಒಂದೊಂದು ಥರ ಹಬ್ಬ ಮಾಡ್ತಾರೆ. ನಮ್ಮ ಮಂಡ್ಯ ಸೈಡ್ ತುಂಬ ಚೆನ್ನಾಗಿ ಮಾಡ್ತಾರೆ ಈ ಹಬ್ಬನ. ಯುಗಾದಿ ಹಬ್ಬ, ಸಂಕ್ರಾಂತಿ ಹಬ್ಬ ಅಂದರೆ ಫುಲ್ ಫೇಮಸ್. ಅದ್ರ ನೆಕ್ಸ್ಟ್ ಡೇ ಇನ್ನೂ ಫೇಮಸ್. ಹಬ್ಬದ ಬೆಳಗ್ಗೆಗೆ ವಸ್ತುಡ್ಗಿರ್ತದಲ್ಲ ಅದು. ನಾನ್ ವೆಜ್ ತಿನ್ನೋರಿಗೆ, ನಾನ್ ವೆಜ್ ತಿನ್ನದೇ ಇರೋರಿಗೆ ಏನಿಲ್ಲ, ಪಾಪ ಅವ್ರಿಗೆ.
ಈಗ ನಾನಿಲ್ಲಿ ಒಂದು ನಾಲ್ಕು ಈರುಳ್ಳಿ ತಗೋತಾ ಇದ್ದೀನಿ ಬಿರಿಯಾನಿಗೆ. ಅದನ್ನು ಉದ್ದ ಉದ್ದ ಕಟ್ ಮಾಡಿಡ್ತೀನಿ. ಬಿರಿಯಾನಿನೂ ಚೆನ್ನಾಗಾಗಿತ್ತು. ಸ್ವಲ್ಪ ಖಾರ ಕಡಿಮೆ ಮಾಡಿದೆ, ಮಕ್ಕಳು ತಿನ್ನೋದಿಲ್ಲ ಅಂತ. ಯಾರೆಲ್ಲ ಹೊಸೊಬ್ರು ನೋಡ್ತಾ ಇದ್ದೀರಿ ದಯವಿಟ್ಟು subscribe ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಬೆಲ್ ಬಟನ್ ಪ್ಲೀಸ್ ಸಪೋರ್ಟ್ ಮಾಡಿ. ಆದರೆ ಪೂರ್ತಿಯಾಗಿ ವಿಡಿಯೋ ನೋಡಿ ಪ್ಲೀಸ್, ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಬ್ಬದ ಅಡುಗೆ ಅಂದರೆ ಕೆಲಸ ಜಾಸ್ತಿ ಇರುತ್ತಲ್ವ, ಫುಲ್ ಜಾಸ್ತಿ ವರ್ಕ್. ಬೆಳಗ್ಗೆಯಿಂದ ಸಂಜೆನೂ ಬರೀ ಮಾಡ್ಕೊ ತಿನ್ನೋದೇ ಆಗೋಯ್ತು, ರೆಸ್ಟೇ ತಗೊಳಕ್ಕಾಗಿಲ್ಲ. ನನಗೆ ಈರುಳ್ಳಿ ಕೂದ್ರೆ ನನ್ನ ಕಣ್ಣಲ್ಲಿ ನೀರೇ ಬರೋದಿಲ್ಲ. ಅದೇ ಒಬ್ಬೊಬ್ಬರಿಗೆ ಒಂದು ಈರುಳ್ಳಿ ಕೂದ ತಕ್ಷಣ ಅಷ್ಟೊಂದು ಕಣ್ಣಲ್ಲಿ ನೀರು ಬರುತ್ತೆ. ನನಗೆ ಎಷ್ಟು ಈರುಳ್ಳಿ ಕೂದ್ರೂ ನನಗೆ ಕಣ್ಣಲ್ಲಿ ನೀರು ಬರೋದು, ಯಾಕೆ ನನಗೆ ಕಟ್ ಮಾಡಿ ಕಟ್ ಮಾಡಿ ಅಭ್ಯಾಸ ಆಗೋಗದೆ. ಎಣ್ಣೆ ಬಾಟು ಹೊಡೆದು ಈಗ ನಾನು ಎಣ್ಣೆ ಹಾಕ್ತಾಯಿದ್ದೀನಿ. ಇವಾಗ ಚಕ್ಕೆ ಲವಂಗ ಮರಾಠಿ ಮೊಗ್ಗು ಎಲ್ಲ ತಗೋತಾ ಇದ್ದೀನಿ. ಫಸ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಬಿಟ್ರೆ ಬೇಗ ಆಗೋಗುತ್ತೆ. ನಾನು ಕುಕ್ಕರ್ ಬಿಸಿ ಮಾಡೋಕ್ಕೆ ಇಟ್ಟಿದ್ದೆ ಬಿರಿಯಾನಿಗೆ. ಕುಕ್ಕರ್ಗೆ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕ್ಬಿಟ್ಟು ಚಕ್ಕೆ ಲವಂಗ ಎಲ್ಲ ಹಾಕಿದ್ದೀನಿ. ಮರಾಠಿ ಮೊಗ್ಗು, ಆಮೇಲೆ ಸ್ಟಾರು, ಬಿರಿಯಾನಿ ಎಲೆ, ಸ್ವಲ್ಪ ಸೋಂಪು, ಆ ಮಸಾಲೆ ಎಲ್ಲ ಹಾಕಿ ಇವಾಗ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಈಗ ಅಕ್ಕಿ ನೆನೆಸಿಟ್ಕೋಬೇಕು.
ಇದು ಬಂದ್ಬಿಟ್ಟು ನಾನು ನಾರ್ಮಲ್ ರೈಸೇ ಮಾಡ್ತಾಯಿರೋದು. ನಾನು ನಾವು ಊಟಕ್ಕೆ ಬಂದ್ಬಿಟ್ಟು ಬುಲೆಟ್ ರೈಸ್ ಉಪಯೋಗಿಸೋದು. ನಾವು ಬುಲೆಟ್ ರೈಸು ಸ ಅದು ತುಂಬ ಚಿಕ್ಕದಾಗಿರ್ತದೆ, ಜಾಸ್ತಿ ಸ್ಮಾಲ್ ಇರ್ತದೆ ಬುಲೆ ಬುಲೆಟ್ ರೈಸು. ಅದನ್ನೇ ನಾನು ಯೂಸ್ ಮಾಡ್ತಾಯಿರೋದು. ಜೀರಾ ರೈಸ್ ಏನು ತೊಗೊಂಡಿಲ್ಲ ನಾನು, ಬುಲೆಟ್ ರೈಸೇ. ಬಾಸುಮತಿನೇ ತಗೋಬೋದಾಯಿತು, ಅದೇ ಅದು ಸ್ವಲ್ಪ ಉದ್ದ ಬರುತ್ತಲ್ಲ ಬಾಸುಮತಿ, ನನ್ನ ಮಗಳಿಗೆ ಇಷ್ಟ ಐಕಿಲ್ಲ ಅದು ಬಾಸುಮತಿ. ಚಿಕ್ಕದಾಗಿರ್ಬೇಕು ಅನ್ನ ಅವಳಿಗೆ. ಒಂದು ನಾಲ್ಕು ಸಲ ಚೆನ್ನಾಗಿ ತೊಳೆದು ನೆನೆಸಿಡ್ತೀನಿ. ನಾಲ್ಕು ಸಲ ಚೆನ್ನಾಗಿ ತೊಳೆದು ಇನ್ನೂ ನೀರಲ್ಲಿ ನೆನೆಸಿಟ್ಟಿರ್ತೀನಿ ಅಕ್ಕಿನ. ಈರುಳ್ಳಿ ಫ್ರೈ ಆಯ್ತು ಇವಾಗ. ನಮ್ಮ ಮನೆಗೆ ನೆಂಟರು ಬಂದಿದ್ದರು ಅವತ್ತು, ಅವ್ರ ಜೊತೆ ಮಾತಾಡ್ತಾಯಿದ್ದೆ. ಮಾತಾಡ್ಕೊಂಡು ಅಡುಗೆ ಮಾಡೋಷ್ಟೊತ್ತಿಗೆ ಸುಸ್ತಾಯಿತು. ಇದಕ್ಕೆ ಒಂದು ಆರು ಟೊಮೊಟೊ ತೊಗೊಂಡಿದ್ದೀನಿ ನೋಡಿ, ಸಾಕು ಆರು ಟೊಮೊಟೊ. ನಾನು ಇಲ್ಲಿ ಬಂದ್ಬಿಟ್ಟು ನಾಲ್ಕು ಗ್ಲಾಸ್ ಅನ್ನಕ್ಕೆ ಮಾಡ್ತಾಯಿರೋದು, ನಾಲ್ಕು ಗ್ಲಾಸ್ ಅಕ್ಕಿ. ಚಿಕನ್ ಕಡಿಮೆ ಸ್ವಲ್ಪ, ನಾವು ರೈಸ್ ಸ್ವಲ್ಪ ಜಾಸ್ತಿ ಹಾಕ್ತಾಯಿದ್ದೀವಿ, ಏನು ಹಾಕ್ತೀವಿ. ರೈಸ್ ಖಾಲಿ ಆಗುತ್ತೆ, ಚಿಕನ್ ಖಾಲಿ ಆಗೋದಿಲ್ಲ ನಮ್ಮ ಮನೇಲಿ, ಅದೊಂದು ಪ್ರಾಬ್ಲಮ್. ಈಗ ಅದು ಫ್ರೈ ಆಯಿತು ಆನಿಯನ್ ಎಲ್ಲ. ಈಗ ನಾನು ಮಸಾಲೆ ಹಾಕಿಟ್ಟಿದ್ನಲ್ಲ, ಅವಾಗ ಆ ಚಿಕನ್ ಸೇರಿಸ್ತಾ ಇದ್ದೀನಿ ಇವಾಗ. ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕು ಇವಾಗ ಅದು ಬಿರಿಯಾನಿಗೆ. ಅದಕ್ಕೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇನ್ನು ಸ್ವಲ್ಪ ಹಾಕ್ತಾಯಿದ್ದೀನಿ, ಯಾಕೆಂದರೆ ನಾನು ಆಲ್ರೆಡಿ ಹಾಕಿದೆ ಚಿಕನ್ ನೆನೆಸ್ಬೇಕಾದ್ರೆ. ಇವಾಗ ಇನ್ನೊಂದು ಸ್ವಲ್ಪ ಎಣ್ಣೆಗೂ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ನಮ್ಗೆ ಇನ್ಯಾವ ಹಬ್ಬ ಇರುತ್ತೆ ಅಂದರೆ ಪಟಾಡ್ಸಾರಲ್ಲ ಅದು ಬರುತ್ತೆ. ಅದಕ್ಕೆ ಹೊಸ್ದುಡ್ಕೆಲ್ಲ ಮಾಡೋದಿಲ್ಲ, ಗೌರಿ ಹಬ್ಬಕ್ಕೂ ಮಾಡೋದಿಲ್ಲ. ಮಧ್ಯೆ ಮಧ್ಯೆ ಬಂದು ನಮ್ಮ ನೆಂಟರುಗಳು ಡಿಸ್ಟರ್ಬ್ ಮಾಡ್ತಾವ್ರೆ ನನಗೆ ಅಡುಗೆ ಮಾಡೋಕ್ಕೆ. ಈಗ ಟೊಮೊಟೊ ಸೇರಿಸ್ತಾ ಇದ್ದೀನಿ.
ಟೊಮೊಟೊ ಸ್ವಲ್ಪ ಮೆತ್ತಗಾಗಬೇಕು ಇವಾಗ. ಮೆತ್ತಗಾಗಿ ಉಪ್ಪು ಉಪ್ಪು ಹಾಕ್ಬಿಟ್ರೆ ಮೆತ್ತಗಾಗೋಗುತ್ತೆ ಇವಾಗ. ನಾವು ಆಲ್ರೆಡಿ ಬಿರಿಯಾನಿ ಎಲ್ಲ ನಾವು ಬೇಕೆ ನಾವು ಬಿರಿಯಾನಿ ಏನಕ್ಕೆ ತೋರಿಸಿಲ್ಲ ವೀಡಿಯೋದಲ್ಲಿ ಅಂದರೆ, ನಮ್ಮ ಚಾನಲ್ನಲ್ಲಿ ಬಿರಿಯಾನಿ ಮಾಡಿ ಮಾಡಿ ಸುಮಾರು ಥರ ಬಿರಿಯಾನಿ ಮಾಡಾಕಿದ್ದೀನಿ, ವೀಡಿಯೋ ಮಾಡಾಕಿದ್ದೀವಿ. ದಯವಿಟ್ಟು ಅಲ್ಲಿ ಹೋಗಿ ಚೆಕ್ ಮಾಡಿರಿ. ಇದು ನಾನು ಲಾಕ್ಸ್ ಮಾಡ್ತಾ ಇರೋದು, ಹಬ್ಬದ ಲಾಕ್ಸು ಅಂತ. ಅದಕ್ಕೆ ನಾನು ಕುಕ್ಕಿಂಗ್ ಎಲ್ಲ ತೋರ್ಸೋಕ್ಕಾಗಿಲ್ಲ. ನೆಕ್ಸ್ಟ್ ನಾನು ಮತ್ತೆ ಮತ್ತೆ ಇನ್ನೊಂದು ಸಲ ಬಿರಿಯಾನಿ ಇನ್ನೂ ಇನ್ನೊಂದು ಥರ ಬಿರಿಯಾನಿ ಮಾಡೋದು ತೋರಿಸ್ತೀನಿ. ಮಲ್ಲಿಕಾ ಬಿರಿಯಾನಿ ಅಂತ ತುಂಬ ಚೆನ್ನಾಗಿರ್ತದೆ ಅದು, ಮಲ್ಲಿಕಾ ಬಿರಿಯಾನಿ. ನನ್ನ ನನ್ನ ಕೆಲಸ ಮಾಡೋ ಮನೇಲಿ ಯಾರೋ ನೆಂಟರು ಬಂದಿದ್ದರು, ಯಾವುದೋ ಹೈದ್ರಾಬಾದ್ ಕಡೆಯವರು, ಅವ್ರು ತೋರಿಸ್ಕೊಟ್ರು ಯಾವ ಥರ ಬಿರಿಯಾನಿ ಮಾಡಿ. ಅವ್ರು ಅವ್ರ ಕಡೆಯೇ ಒಂಥರ ಬೇರೆ ಬೇರೆ ಥರ, ಹೈದ್ರಾಬಾದ್ ಕಡೆ ಬೇರೆ ಥರ ಬಿರಿಯಾನಿ ಮಾಡ್ತಾರೆ. ಅವ್ರ ಮನೇಲಿ ಯಾವ ಥರ ಮಾಡ್ತಾರೆ ಅಂತ ನನಗೆ ನನ್ನ ನನ್ನ ಹತ್ರ ಮಾಡಿಸಿದ್ರು. ಇವಾಗ ಅದನ್ನು ಮಾಡಿದೆ, ನಾನು ಮಾಮೂಲಿ ಬಿರಿಯಾನಿ ಮಾಡ್ತಾಯಿರೋದು ನಾನು. ಅದನ್ನು ಅದನ್ನೊಂದು ಸಲ ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನ ಮಾಡ್ತೀನಿ. ತುಂಬ ಚೆನ್ನಾಗಿತ್ತು, ಟೇಸ್ಟ್ ಮಾಡಿದೆ ನಾನು, ತುಂಬ ಚೆನ್ನಾಗಿತ್ತು. ಆ ಬಿರಿಯಾನಿ ಯಾವ ಥರ ಮಾಡೋದಂತ ವೀಡಿಯೋದಲ್ಲಿ ತೋರಿಸ್ತೀನಿ ರೀ. ನನ್ನ ನನ್ನ ಕೆಲಸ ಮಾಡೋ ಮನೇಲಿ ನೆಂಟರು ಬಂದರೆ ಅವರೇ ಅಡುಗೆ ಅಡುಗೆ ಹೇಳ್ಕೊ ಅವ್ರವ್ರು ಅವ್ರ ಊರ ಕಡೆ ಯಾವ್ಯಾವ ಥರ ಹೇಳ್ತಾರೆ ಆ ಥರ ಮಾಡ್ತಾರೆ, ಅದನ್ನ ನನಗೂ ಹೇಳ್ಕೊಡ್ತಾರೆ. ಈಗ ನಾನು ಅಕ್ಕಿ ಎಷ್ಟು ತಗೊಂಡಿದ್ದೆ ಅದರಲ್ಲಿ ಒಂದು ಒಂದು ಪರ್ಸೆಂಟ್ ಕಡಿಮೆ ಮಾಡಿದ್ದೀನಿ. ಇವಾಗ ನಾಲ್ಕು ಗ್ಲಾಸ್ ಅಕ್ಕಿ ನೀರು ಅಕ್ಕಿ ತಗೊಂಡಿದ್ನಾ, ನಾಲ್ಕಕ್ಕೆ ನಾನು ಎಂಟು ಹಾಕಿಲ್ಲ, ಎಂಟು ಗ್ಲಾಸ್ ಹಾಕಿಲ್ಲ ನಾನು, ನಾಲ್ಕಕ್ಕೆ ಆರು ಗ್ಲಾಸ್ ಹಾಕಿದ್ದೀನಿ. ಆರು ಗ್ಲಾಸ್ ಅಕ್ಕಿ ಸೇ ಆರು ಗ್ಲಾಸ್ ನೀರು ಹಾಕಿದ್ದೀನಿ. ಯಾಕೆಂದರೆ ನಾವು ಮಸಾಲೆಯಲ್ಲಿ ಮೊಸರಲ್ಲಿ ಮೊಸರಲ್ಲೆಲ್ಲ ಮೊಸರು ಹಾಕಿರ್ತೀವಲ್ಲ ಮಸಾಲೆಗೆ, ಅದರಲ್ಲಿ ನೀರು ನೀರು ಬಿಡುತ್ತೆ ಚಿಕನ್ ಬೇಯ್ತಾ ಬೇಯ್ತಾ. ಅದಕ್ಕೆ ಇವಾಗ ನಾನು ಆರು ಗ್ಲಾಸ್ ನಾಲ್ಕು ಗ್ಲಾಸ್ ಅಕ್ಕಿಗೆ ಎಂಟು ಗ್ಲಾಸ್ ಸೇರಿಸ್ತಾ ಇಲ್ಲ, ಬರೀ ಆರು ಗ್ಲಾಸ್ ಅಷ್ಟೇ ನೀರು, ಅಂದರೆ ಎರಡು ಗ್ಲಾಸ್ ಕಡಿಮೆ ಮಾಡಿದ್ದೀನಿ. ಏಕೆಂದರೆ ನಾವು ಆಲ್ರೆಡಿ ಅಕ್ಕಿ ನೆನೆಸಿರ್ತೀವಲ್ಲ, ಅಕ್ಕಿ ನೆಂದಿರ್ತದೆ, ಒಂದು ಮಸಾಲೆಯಲ್ಲಿ ನೀರಿರುತ್ತೆ, ಅದನ್ನ ನೋಡ್ಬಿಟ್ಟು ಹಾಕೋಬೇಕು ನೀವು. ಇಲ್ಲಾಂದರೆ ನೀವು ಡ ಕರೆಕ್ಟಾಗಿ ಒನ್ ಟು ಡಬ್ಬಲ್ ಹಾಕ್ಬಿಟ್ರೆ ಅನ್ನ ಮುದ್ದೆ ಆದರೆ ಟೇಸ್ಟೇ ಹೊರ್ಟೋಗುತ್ತೆ ಬಿರಿಯಾನಿದು, ಟೇಸ್ಟ್ ಇರೋದಿಲ್ಲ. ಅದ್ರಲ್ಲಿ ಬೇರೆ ಜಿ ಇದು ಬುಲೆಟ್ ರೈಸ್ ಇದು ಚಿಕ್ಕದಾಗಿರ್ತದೆ, ತುಂಬ ಸ ನೀರು ಕಡಿಮೆ ಹಿಡಿಯೋದು ಇದು. ಬಾಸುಮತಿಗಂತೂ ಒಂದಕ್ಕೆ ಒಂದು ಕಾಲು ಒಂದೂವರೆ ಹಾಕಿದ್ರೆ ಸಾಕು. ಬಾಸುಮತಿಗೂ ಅಷ್ಟೇ, ಒಂದಕ್ಕೆ ಎರಡು ಹಾಕೋಕ್ಕೆ ಹೋಗ್ಬೇಡ್ರಿ ಬಾಸುಮತಿಗೆ, ಬೇಗ ಮುದ್ದೆ ಥರ ಆಗೋಯ್ತದೆ ಅದು.
ಯಾಕೆಂದರೆ ನಾವು ನೆನೆಸಿರ್ತೀವಲ್ಲ ಬಾಸುಮತಿಯ, ಚ ನೀರು ಬೇಗ ಹೀರುತ್ತೆ ಅದು. ಒಂದು ಒಂದು ಗ್ಲಾಸ್ ಅಕ್ಕಿಗೆ ಒಂದೂವರೆ ಗ್ಲಾಸ್ ಹಾಕಿದ್ರೆ ಅದೇ ಅದೇ ಜಾಸ್ತಿ ಅದಕ್ಕೆ. ಒಂದು ಸ್ವಲ್ಪ ಕಡಿಮೆ ಹಾಕೊಂಡ್ರೆ, ಒಂದು ಕಾಲು ಹಾಕೊಂಡ್ರೆ ಕರೆಕ್ಟಾಗಿ ಬರುತ್ತೆ ಅದು. ಒಂದಕ್ಕೆ ಒಂದು ಕಾಲು. ಅದನ್ನ ನೆನೆಸಿದ್ರೆ ಮಾತ್ರ. ಮಾಮೂಲಿ ನೀವು ವೈಟ್ ರೈಸ್ ಏನಾರ ಮಾಡುವಾಗ ಒಂದು ಒಂದಿಗೆ ಎರಡು ಹಾಕ್ಲೇಬೇಕು ಅದು. ಯಾಕೆಂದರೆ ಬಿರಿಯಾನಿಲಿ ಮಸಾಲೆ ಎಲ್ಲ ಮಸಾಲೆ ಎಲ್ಲ ನೀರಿರುತ್ತಲ್ಲ, ಮಸಾಲೆಯಲ್ಲಿ ನೆನೆಸಿರ್ತೀವಿ, ಮಸಾಲೆಯಲ್ಲಿ ನೀರಿರುತ್ತೆ. ಈಗ ಸ್ವಲ್ಪ ನಿಂಬೆಹಣ್ಣು ಹುಳಿ ಹಾಕ್ತಾಯಿದ್ದೀನಿ. ಹುಳಿ ಕಡಿಮೆ ಸ್ವಲ್ಪ ಆಯಿತು. ಬಿರಿಯಾನಿಗೆ ಸ್ವಲ್ಪ ಹುಳಿ ಎಲ್ಲ ಚೆನ್ನಾಗಿದ್ರೆ, ಉಪ್ಪು ಖಾರ ಹುಳಿ ಎಲ್ಲ ಚೆನ್ನಾಗಿದ್ರೆ ಚೆನ್ನಾಗಿರುತ್ತೆ ಅನ್ನ ಅಂತ ಸ್ವಲ್ಪ ನಿಂಬೆಹಣ್ಣು ಸೇರಿಸ್ತಾಯಿದ್ದೀನಿ. ಯಾವುದೇ ಅಡುಗೆ ಮಾಡಬೇಕಾದ್ರೆ ಸ್ವಲ್ಪ ಇಂಟ್ರೆಸ್ಟಿಂದ ಮಾಡಿದ್ರೆ ತುಂಬ ಚೆನ್ನಾಗಿರ್ತದೆ ಅಡುಗೆ. ಫಾಸ್ಟಾಗಿ ಮಾಡಿಬಿಟ್ರೆ ಅಡುಗೆ ಕೆಟ್ಟೋಗುತ್ತೆ. ಖುಷಿ ಖುಷಿಯಿಂದ ಪ್ರೀತಿಯಿಂದ ಮಾಡಬೇಕು, ಆವಾಗ ಅಡುಗೆಗೆ ತುಂಬ ರುಚಿ ಬರುತ್ತೆ ನಿಧಾನವಾಗಿ ಮಾಡಿದ್ರೆ. ಇವಾಗ ನಾನು ಈ ಇನ್ನೊಂದು ಒಲೆಯಲ್ಲಿ ಕಬಾಬ್ಗೆ ರೆಡಿ ಮಾಡ್ತಾಯಿದ್ದೀನಿ. ಕಬಾಬ್ ಆಯಿತು, ಬಿರಿಯಾನಿ ಆಲ್ಮೋಸ್ಟ್ ಒಂದು ಮುಕ್ಕಾಲು ಭಾಗ ಆಯಿತು. ಅದಕ್ಕೆ ನಾನು ದಮ್ಗೆ ಹಾಕಿದ್ದೀನಿ. ಇದು ಬಿ ಕಬಾಬ್ ಆಗೋಷ್ಟೊತ್ತಿಗೆ ಬಿರಿಯಾನಿ ರೆಡಿ ಆಗೋಗುತ್ತೆ. ನಾನು ಸಿಮ್ಮಲ್ಲಿ ಇಟ್ಟಿದ್ದೇನೆ. ಸ್ವಲ್ಪ ಬಿರಿಯಾನಿ ಯಾವಾಗ ಕುದಿ ಕುದಿ ಬರುತ್ತೆ, ಕುದಿ ಬಂದ ತಕ್ಷಣ ಸಿಮ್ಮಲ್ಲಿ ಇಡಬೇಕು ಬಿರಿಯಾನಿಯ. ನೀವು ಹೈ ಫ್ಲೇಮಲ್ಲಿ ಇಟ್ಟರೆ ಕೆಳಗಡೆ ಸೀದೋಗುತ್ತೆ. ಎಣ್ಣೆ ಕಾಯಿತು, ನಾನು ಚಿಕನ್ ಹಾಕ್ತಾಯಿದ್ದೀನಿ. ಇಲ್ಲಾಂದರೆ ಒಂದು ದಪ್ಪ ತವ ತಳ ಇದು ತವ ಇರುತ್ತಲ್ಲ, ಅದನ್ನ ನೀರು ಯಾವಾಗ ಕಡಿಮೆ ಆಯಿತು ಬಿರಿಯಾನಿಲಿ, ಸ್ಟವ್ ಮೇಲೆ ತವ ಇಟ್ಬಿಟ್ಟು ಅದ್ರ ಮೇಲೆ ನಾವು ಈ ಬಿರಿಯಾನಿ ಪಾತ್ರೆ ಇಟ್ಟರಂತೂ ಇನ್ನೂ ಒಳ್ಳೆಯದೇ. ಈ ನಾವು ಎಷ್ಟೇ ಇದು ಮಾಡಿದ್ರು ಅನ್ನ ಸೀದೋಗೋದಿಲ್ಲ, ವೇಸ್ಟ್ ಆಗೋದಿಲ್ಲ, ಸೀದೋಗೋದಿಲ್ಲ. ನಾವು ತವ ಇಟ್ಟಿದ ತಕ್ಷಣ ಐದು ನಿಮಿಷ ಹೈ ಫ್ಲೇಮ್ ಇಡಬೇಕು. ಐದು ನಿಮಿಷ ಹೈ ಫ್ಲೇಮ್ ಇಟ್ಟು ಮತ್ತೆ ಹತ್ತು ನಿಮಿಷ ಸಿಮ್ಮಲ್ಲಿ ಇಡಬೇಕು. ಅನ್ನ ಕರೆಕ್ಟಾಗಿ ಬರುತ್ತೆ ಅವಾಗ ಬಿರಿಯಾನಿ ಮಾಡಬೇಕಾದ್ರೆ. ಅದು ಚೆನ್ನಾಗಿ ಕರೆಕ್ಟಾಗಿ ಗ್ಯಾಪ್ನ ಇಟ್ಕೋಬೇಕು. ತವ ಇಟ್ಟಿದ ತಕ್ಷಣ ಐದು ನಿಮಿಷ ಹೈ ಫ್ಲೇಮು ನೋಡಿರಿ, ರೆಡಿ ಆಯಿತು, ಕರೆಕ್ಟಾಗಿ ಬಂದೈತೆ ಅನ್ನ. ಐದು ನಿಮಿಷ ಹೈ ಫ್ಲೇಮಲ್ಲಿ, ಹತ್ತು ನಿಮಿಷ ಸಿಮ್ಮಲ್ಲಿ ದಮ್ ಕಟ್ಟಬೇಕಾದ್ರೆ ನೋಡಿ ಕಬಾಬು ರೆಡಿ ಆಯಿತು. ನಮ್ಮ ಕಬಾಬು ನೋಡಿರಿ ಯಾವ ಕಲರ್ ಬಂದಿದೆ. ಮಸಾಲೆ ನಾನು ಹಾಕಿದ್ನಲ್ಲ ಮಸಾಲೆ ಒಂದು ಸ್ವಲ್ಪನೂ ಬಿಟ್ಟಿಲ್ಲ ನೋಡಿರಿ ಎಣ್ಣೆಲಿ. ಎಷ್ಟು ಎಷ್ಟು ಕಲ್ಲ ಕಲರ್ಫುಲ್ ಆಗೈತೆ ಅದು ರೆಡ್ಡಿಗೆ. ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಹಾಕಿದ್ದು. Chicken biryani ready. ನಾಲ್ಕು ಗ್ಲಾಸ್ಗೆ ನೋಡಿರಿ ಎಷ್ಟು ಅದು ಆ ಕುಕ್ಕರ್ ಫುಲ್ಲಾಗಿ ಆಗೈತೆ ಅದು ಅನ್ನ.
ಕಬಾಬ್ಗೂ ಬಿರಿಯಾನಿಗೂ ಎಷ್ಟು ಚೆನ್ನಾಗಿ ನೋಡಿರಿ, ಎಷ್ಟು ಉದುದ್ರಿಯಾಗೈತೆ. ಈಗ ನಾನು ಸರ್ವ್ ಮಾಡ್ತಾಯಿದ್ದೀನಿ. ಸ್ವಲ್ಪನೂ ಮುದ್ದೆ ಆಗಿರಲಿಲ್ಲ ಗೊತ್ತಾ ಅನ್ನ. ಎಷ್ಟು ಉದುದ್ರಿಯಾಗಿ ಎಷ್ಟು ಟೇಸ್ಟ್ ಇತ್ತು ಅಂದರೆ ಸೂಪರ್ ಟೇಸ್ಟ್ ಬಿರಿಯಾನಿ ಕಬಾಬು. ಯಾವಾಗಲೂ ಅಷ್ಟೇ, ಬಿರಿಯಾನಿ ಒಂದು ಕಬಾಬ್ ಇದ್ಬಿಟ್ರೆ ಸಾಕು, ಹೊಟ್ಟೆ ತುಂಬೋಯ್ತದೆ. ನೋಡಿ, ರೆಡಿ ಆಯಿತು ನನ್ನ ಬಿರಿಯಾನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, share ಮಾಡಿ, ಕಮೆಂಟ್ ಕಮೆಂಟ್ ಮಾಡಿ. ಪ್ಲೀಸ್ subscribe ಮಾಡ್ಕೊಳ್ಳೋದಂತೂ ಮರಿಬೇಡಿ. ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡಿ, ಯಾರು ಸ್ಕಿಪ್ ಮಾಡಬೇಡಿ ದಯವಿಟ್ಟು. ನಿಮ್ಮ ಊರಲ್ಲಿ ಏನೇನು ಮಾಡಿದ್ರಿ ವಸ್ತುಡುಕ್ ದಿವಸ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋದಲ್ಲಿ ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಅದನ್ನು ತಿಳಿಸಿ, ನಾನು ನಾನು ಸರಿ ಮಾಡ್ಕೋತೀನಿ. ಬನ್ನಿ ಎಲ್ಲರೂ ಊಟ ಮಾಡುವ. ಎಲ್ಲರಿಗೂ ಬಾಯ್ ಬಾಯ್. ಎಷ್ಟೊತ್ತು ನನ್ನ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದ.